ಎಸ್ ಡಿ ಎಂ ಹಾಗೂ ಎಸ್ ಡಿ ಸಿ ಕಮಿಟಿಯ ಪರವಾಗಿ ಹಾರ್ದಿಕವಾದಂತಹ ಪರ್ವೀನ್ ಅವರು, ಉಷಾ ಗೋರಿಮೂರ್ತಿ ಹಾಗೂ ಗ್ಯಾರಂಟಿ ಸಮಿತಿಯ
ಧರಣಿ ಯುದ್ಧಗ್ನಿ ತಥೈವ ಚ ತ್ವಮೇವ ಆತಿಥ್ಯಂ ಪ್ರತಿಗೃಹ್ಯತಾಂ. ಮಂಗಳ ನೀರಾಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ.
ನೂತನ ಹೈಟೆಕ್ ಅಂಗನವಾಡಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮ ಮಾನ್ಯ ಶಾಸಕರಿಂದ ಗುದ್ಲಿ ಪೂಜೆ ನಡೀತಾ ಇದೆ. ಕಳೆದ ಹಲವು ಶಾಲೆ ಸರ್ಕಾರ ಮುಚ್ಚಬೇಕು ಅನ್ನುವ ನಿಟ್ಟಿನಲ್ಲಿ ಕ್ರಮಗಳನ್ನ ತಗೊಳ್ಕೊಳ್ಳಿಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆಗಳು ನಡೀತಾ ಇತ್ತು. ಆದ್ರೆ ನಾವು ಸನ್ಮಾನ್ಯ ಶಾಸಕರು ಶಾಸಕರಾಗಿದ್ದ ಮೊದಲನೇ ದಿನವೇ ಅವರಿಗೆ ಈ ಒಂದು ಭಾಗಕ್ಕೆ ಕರ್ಕೊಂಡ್ ಬಂದಾಗ ಅವರು ಕೂಡ ಮರುಕಪಟ್ರು. ಈ ಶಾಲೆ ಸಾವಿರಾರು ಮಕ್ಕಳು ಓದಂತ ಶಾಲೆ, ಎಷ್ಟೋ ಮಕ್ಕಳಿಗೆ ವಿದ್ಯೆ ಕಲಿಸಿದ ಶಾಲೆ, ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆ ಮುಚ್ಚಬಾರದು ಅನ್ನೋ ನಿಟ್ಟಿನಲ್ಲಿ ತಕ್ಷಣಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಅದೇ ರೀತಿ ಶೌಚಾಲಯ ಅವರೇ ಕೂಡ ವೀಕ್ಷಣೆ ಮಾಡಿದ್ರು. ಇಲ್ಲಿ ಮಕ್ಕಳು ಯಾವ ರೀತಿ ಯಾರು ಇಲ್ಲಿ ವಿದ್ಯಾಭ್ಯಾಸ ಕಲಿಸ್ತಾರೆ ಈ ಒಂದು ಕೆಟ್ಟ ವಾತಾವರಣದಲ್ಲಿ ಅಂತೇಳಿ ಹೊಸ ಶೌಚಾಲಯಕ್ಕೆ ಯಾರಿಗಾದ್ರೂ ತಿಳಿ ಗಂಟೆ ಒಳಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ತಮ್ಮ ಬೇಡಿಕೆಯನ್ನು ಸಲ್ಲಿಸ ಈ ಭಾಗದ ನಗರಸಭಾ ಸದಸ್ಯರಂತ ಅಬ್ದುಲ್ ಹಮೀದ್ ಹಾಗೂ ಸೈಯದ್ ಜಾಕಿರ್ ಅವರು ಶಾಸಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಅದೇ ರೀತಿ ಕಾಲೇಜ್ ಕಮಿಟಿ ಸದಸ್ಯರು ಹಾಗೂ.
ಪಕ್ಷದ ಎಲ್ಲ ಹಿರಿಯ ಕಿರಿಯ ಬಂಧು ಬಂಧುಗಳೇ, ಇಲ್ಲಿಯ ನಾಗರಿಕ ಬಂಧುಗಳೇ, ಶಿಕ್ಷಕ ಬಂಧುಗಳೇ, ನನ್ನೆಲ್ಲ ಮುದ್ದು ಮಕ್ಕಳೇ, ನಾನು ಹಿಂದೆ ಒಂದ್ಸರಿ ಇಲ್ಲಿ ಬಂದಿದ್ದೆ. ನಾನು ಶಾಲೆ ಎಲ್ಲ ಹಾಳಾಗೋಗಿದೆ ಅಂತ ಹೇಳಿದ್ರು, ಕರ್ಕೊಂಡು ಬಂದ್ರು. ನಾನು ನೋಡಿದೆ ಆ ಶೌಚಾಲಯ ನೋಡ್ಬಿಟ್ಟು, ಆ ಶೌಚಾಲಯ ಮಧ್ಯದಲ್ಲಿ ಮರ, ದೊಡ್ಡ ಮರ ಬೆಳ್ಕೊಂಡಿತ್ತು, ಶೌಚಾಲಯನೇ ಇರಲಿಲ್ಲ ಅಲ್ಲಿ. ಆ ವ್ಯವಸ್ಥೆ ನೋಡಿದಾಗ ಏನಪ್ಪ ಇದು ಅಂತೇಳಿ ಬಹಳ ಬೇಸರ ಆಯ್ತು. ಮಕ್ಕಳ ಕಲಿಕೆಯಲ್ಲಿ ಅವರು ಓದೋ ಇದ್ರಲ್ಲಿ ಈ ತರ ಆಗ್ಬಾರ್ದು ಅಂತೇಳಿ. ಅದು ಬಹಳ ಗಲೀಜಾಗಿ ಏನೇನೋ ಒಂಥರ ಮರ ಎಲ್ಲ ಬೆಳೆದು ಈ ಬೂತ್ ಬಂಗ್ಲೆ ತರ ಆಗ್ಬಿಟ್ಟಿತ್ತು ಅದು. ಅದೆಲ್ಲ ನೋಡಿದ್ರೆ ಇದೆಲ್ಲ ಬಿಟ್ಬಿಡಿ, ಬೇಡ, ಇದೆಲ್ಲ ಇಷ್ಟು ಬೇಡ, ಎಷ್ಟು ಬೇಕಷ್ಟೇ ಇದೆಲ್ಲ ಅಂತ ರಿಪೇರಿಗೆ ತಕ್ಷಣ ರಿಪೇರಿಗೆ ನಾನು ಮಾಡಿಸ್ಕೊಟ್ಟೆ. ಆನಂತರ ಕಾಂಪೌಂಡು ಬಿದ್ದು ಹೋಯ್ತದು. ಆವಾಗ ತಕ್ಷಣ ನಾಲ್ಕೂವರೆ ಲಕ್ಷ ರೂಪಾಯಿದು ಒಂದು ಕಾಂಪೌಂಡ್ ರೆಡಿ ಮಾಡಿಸಿ ಶೌಚಾಲಯನ ನಮ್ಮ ಸಾಯಿ ಗಾರ್ಮೆಂಟ್ಸ್ ಅವರಿಗೆ ಆದೇಶ ಕೊಟ್ಟ ಮೇಲೆ ಅವ್ರ ಪಾಪ ಒಳ್ಳೆ ರೀತಿಯಲ್ಲಿ ಸ ಮಾಡ್ತಾ ಇದ್ದಾರೆ. ಇವಾಗ ಒಂದು ಸುಂದರವಾಗಿ ಚೆನ್ನಾಗಿ ಕಾಣ್ತದೆ. ರಶೀದ್ ಅವರ ನೇತೃತ್ವದಲ್ಲಿ ನಿಮ್ಮೆಲ್ಲರೂ ತಂಡ ತುಂಬಾ ಅದ್ಭುತ ಕೆಲಸ ಮಾಡಿ. ಯಾವುದೇ ಶಿಕ್ಷಣ ಸಂಸ್ಥೆ, ಯಾವುದೇ ಮಕ್ಕಳು ಓದ್ಲಿ, ಅದು ನನ್ನ ಶಾಲೆ, ನಮ್ಮೂರಿನ ಶಾಲೆ ಅಂತ ಭಾವನೆ ನಿಮಗೆ ಬರಬೇಕು. ಇಲ್ಲಪ್ಪ ಯಾವುದೇ ಶಾಲೆ ಮಗು ಓದ್ತಾ ಇದೆ ನನಗೆ ಯಾಕಂತ ಆ ಕಡೆ ಮುಖ ತಿರ್ಸ್ಕೊಂಡು ಹೋಗೋದಲ್ಲ.
ಈ ಶಾಲೆ ನಿಮ್ಮೂರಿನ ಶಾಲೆ ಅಂದಾಗ ಎಲ್ಲರೂ ಸಹಕಾರ ಕೊಡ್ಬೇಕು. ಇವತ್ತು ಶಿಕ್ಷಣಕ್ಕೆ ಯಾರು ಇಲ್ಲ ಅನ್ನೋದಿಲ್ಲ, ಯಾರೇ ಬೇರೆ ಇದು ಕೊಟ್ರೆ ಯಾರು ಕೊಡಲ್ಲ. ಆದ್ರೆ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಸಹಕಾರ ಮಾಡಿದ್ರೆ ನೆನ್ಪಿಟ್ಕೊಳ್ತಾರೆ ಜನ, ಆ ಮಕ್ಕಳ ಭವಿಷ್ಯಕ್ಕೆ ದಾರಿ ಆಗತ್ತೆ. ಇವತ್ತು ಸರ್ಕಾರ ಹಾಕೋದು ಬೇರೆ, ಪ್ರೈವೇಟಲ್ಲಿ ಬಹಳ ಜನ ದುಡ್ಡಿದ್ದವ್ರು ಇರ್ತಾರೆ. ಮಕ್ಕಳಿಗೆ ಏನಾದ್ರು ಬೇಕಂದಾಗ ಬೆಂಚು, ಕುರ್ಚಿ, ಮೇಜು ಅಥವಾ ಏನಾದ್ರೂ ಒಂದು ಸಹಕಾರ ಕೊಡುವಂತ ಭಾವನೆ ಇಟ್ಕೋಬೇಕು. ಈಗಾಗಲೇ ಒಂದು ಇಡೀ ನಮ್ಮ ಸಾಗರದಲ್ಲಿ ಈಗ ಒಂದು ಪ್ಲಾನ್ ಮಾಡ್ತಾ ಇದೀವಿ. ಈಗ ನನ್ನ ಶಾಲೆ ನನ್ನ ಊರು ನನ್ನ ಅಂತ ಹೇಳಿ ಒಂದು ಹೊಸ ಒಂದು ಸರ್ಕಾರ ತಂದಿದ್ದಾರೆ. ಈಗ ಅದೇ ಈಗ ನನ್ನ ಶಾಲೆಯಿಂದಲೇ ಶುರು ಮಾಡ್ಬೇಕು. ನಾನೀಗ ನಮ್ಮ ಬೇಳೂರಿನ ನಾನು ಓದಿದ ಶಾಲೆಯಿಂದಲೇ ನಾನು ಒಂದಿಷ್ಟು ಅಮೌಂಟ್ ಕೊಟ್ಟು ಅಲ್ಲಿಂದ ಒಂದು ಹೊಸ ಒಂದು ಮಾರ್ಗದರ್ಶನ ಮಾಡೋ ಮೂಲಕ ಜನರಿಗೆ ಸ್ಫೂರ್ತಿ ಕೊಡುವಂತ ರೀತಿಯಲ್ಲಿ ನಾನೇ ಮಾಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ದೀನಿ. ಯಾಕಂದ್ರೆ ಬಹಳಷ್ಟು ಜನ ವಿದ್ಯಾ ಹಳೆ ವಿದ್ಯಾರ್ಥಿಗಳು ಈ ಶಾಲೆಯಿಂದ ಓದಂತ ಸುಮಾರು ಸಾವಿರಾರು ಜನ ಹೋಗಿದ್ದಾರೆ. ಅವರು ಬದುಕು ಕಟ್ಕೊಂಡಿದ್ದಾರೆ, ಜೀವನದ ದಾರಿ ಕಟ್ಕೊಂಡಿದ್ದಾರೆ. ಎಷ್ಟೋ ಜನ ಬಿಸ್ನೆಸ್ ಇನ್ನೊಂದು ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಕರಿಬೇಕು, ಅವ್ರನ್ನೆಲ್ಲ ಕರೆದು ಅವರಿಗೆಲ್ಲ ಒಂದು ಸಂದೇಶ ಕೊಟ್ರೆ ರಶೀದ್ ಅವರೇ ಖಂಡಿತ ಅವ್ರು ಸಹಕಾರ ಮಾಡ್ತಾರೆ. ಏನೇ ಇರ್ಲಿ ಬಿಡಿ, ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಯಾರು ಅಡಚಣೆ ಆಗಬಾರದು. ನನಗೆ ಶಿಕ್ಷಣ ಬಹಳ ಮುಖ್ಯ. ನಾನು ನಿಮ್ಮ ಮುಸಲ್ಮಾನ್ ಬಾಂಧವರಿಗೆ ಬಹಳ ಜನರಿಗೆ ಹೇಳ್ತಾ ಇದ್ದೇನೆ, ನಾನು ನಿಮ್ಮ ಶಿಕ್ಷಣದಲ್ಲಿ ಮಕ್ಕಳಿಗೆ ವಂಚಿತ ಮಾಡಬೇಡ್ರಿ ಅಂತ ನಾನು ಹೇಳಿದ್ದೀನಿ. ಇನ್ನೊಂದು ಕಾಲ ಇತ್ತು, ನೀವೆಲ್ಲ ಟಿಫಿನ್ ಕೇರ್ ಹಾಕ್ಸಿ ಹೋಗ್ರಿ, ಪಂಚರ್ ಅಂಗಡಿ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತ ಹೇಳಿ ಕಳಿಸ್ತಿದ್ರಿ. ಆ ಕಾಲ ಹೋಗಿದೆ ಇವತ್ತು. ಅಪ್ಪ ಮಾಡಿದ ಆಲದ ಮರದಲ್ಲಿ ಆ ಮಗು ಬದುಕೋಂಗೆಲ್ಲ ಇವತ್ತಿನ ಜ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಮಾದರಿ ಬದುಕು. ಇವತ್ತು ಮೀನ್ ಮಾರ್ತಾರೆ, ಅಪ್ಪ ಮಾರ್ತಾರೆ, ಮೀನ್ ಮಾರ್ತಾರೆ, ಮಗ ಮೀನ್ ಮಾರಕ್ಕಾಗತ್ತನ್ರಿ ಇವತ್ತು? ಅದಾಗಲ್ಲ. ಇವತ್ತು ಆ ಮಕ್ಕಳ ವಿದ್ಯಾಭ್ಯಾಸ ಕೊಡಿ. ಇವತ್ತು ದೇಶದಲ್ಲಿ ಎಂತೆಂಥ ಹುದ್ದೆಗಳನ್ನು ಇವತ್ತು ಅಲಂಕಾರ ಮಾಡಿದ್ದಾರೆ ನಿಮ್ಮಲ್ಲಿ. ಇವತ್ತು I T B T ಕಂಪನಿಯಲ್ಲಿ ಎಷ್ಟು ಜನ ಇದ್ದಾರೆ ಇವತ್ತು, ಎಷ್ಟು ಜನ ನೌಕರು ಪಡೆದಿದ್ದಾರೆ ಇವತ್ತು, ಎಷ್ಟು ಜನ ದುಬೈಯಲ್ಲಿ ಇದ್ದಾರೆ, ಎಷ್ಟು ಜನ ಫಾರಿನಲ್ಲಿ ಇದ್ದಾರೆ. ಹೆಂಗ್ ಬಂತು ಶಿಕ್ಷಣ? ಆವಾಗ ನೀವು ಶಿಕ್ಷಣ ಕೊಡ್ಲಿಲ್ಲ. ಈಗ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗ್ದು ಹೇಳ್ತಾ ಇದ್ದೀನಿ, ಶಿಕ್ಷಣಕ್ಕೆ ಯಾರು ಇಲ್ಲ ಅನ್ನೋದಲ್ಲ. ಸರ್ಕಾರಿ ಶಾಲೆಯಲ್ಲಿ ಇವತ್ತು ನೀವು ಒಂದು ರೂಪಾಯಿ ಹಾಕೋದು ಬೇಡ. ಮಕ್ಕಳ ಶಾಲೆ ಕಳಿಸಿದ್ರೆ ಅವರಿಗೆ ಶೂವಿನಿಂದ, ಬಟ್ಟೆಯಿಂದ ಹಿಡಿದು, ಬಿಸಿ ಊಟದಿಂದ ಹಿಡಿದು, ಅಲ್ಲಿಂದ ಬ್ಯಾಗ್ ಇಂದ ಹಿಡಿದು, ಬುಕ್ ಇಂದ ಹಿಡಿದು, ಈಗ ಮೊಟ್ಟೆ, ಚುಕ್ಕೆ, ಬಾಳೆಹಣ್ಣು, ಇಷ್ಟೆಲ್ಲ ವ್ಯವಸ್ಥೆನೇ ಇದೆ ಇವತ್ತು ರಾಜ್ಯ ಸರ್ಕಾರ ಮಾಡಿದಾಗ. ನೀವು ಇನ್ನೂ ಶಾಲೆ ಕಳ್ಸಲ್ಲ ಅಂದ್ರೆ ನಿಮ್ಗೆ ಏನ್ ಮಾಡ್ಬೇಕು ಹೇಳ್ಬೇಕು ನಾವು?
ಸಿಸ್ಟಮ್ ಮಾಡ್ಕೊಡಿ ಸರ್. ಮತ್ತೆ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ನಮ್ಮ ಶಾಲೆ ಈಗ ಈ ವರ್ಷದಿಂದ ದ್ವಿಭಾಷಾ ಮಾಧ್ಯಮ ಅಂತ ಆಗಿದೆ ಸರ್. ಇಂಗ್ಲಿಷ್ ಮೀಡಿಯಂಗೆ ಅನುಮತಿ ಬಂದಿದೆ ಸರ್. ನೀವು ಲೆಟರ್ ಕಳಿಸ್ಕೊಟ್ಟಿದ್ರಿ, ಅದು ಶಿಕ್ಷಣ ಇಲಾಖೆಯಿಂದ ಈಗ ನಮಗೆ ಅನುಮತಿ ಆಗಿದೆ. ಈ ವರ್ಷದಿಂದ ಇಂಗ್ಲಿಷ್ ಮೀಡಿಯಂ ಆಗಿದೆ. ಅದೊಂದು ಟೀಚರ್ ಕೊರತೆ ಇದೆ ಸರ್. ಒಂದು ಇಂಗ್ಲಿಷ್ ಇಲ್ಲಿ ಯಾರು ಬೋಧನೆ ಮಾಡೋದಿಲ್ಲ ಸರ್. ದಯವಿಟ್ಟು ಅದನ್ನ ಬಿ ಒಂದು ಸ್ವಲ್ಪ ತಿಳಿಸಿದ್ರೆ ಅದು ಕೆಲಸ ಆಗುತ್ತೆ ಸರ್. ಒಟ್ಟಾರೆ ಈ ಕಾರ್ಯಕ್ರಮ ಚೆಂದಗೊಳಿಸಿಕೊಡೋದಕ್ಕೆ ತಮ್ಮೆಲ್ಲರೂ ಕೂಡ ವಂದನೆಯನ್ನು ಸಲ್ಲಿಸ್ತಾ, ಸನ್ಮಾನ್ಯ ಶಾಸಕರ ಕಾಳಜಿಗೆ ಮತ್ತೊಮ್ಮೆ ಹೃದಯಪೂರ್ವಕ ವಂದನೆಯನ್ನು ಸಲ್ಲಿಸ್ತಾ ಈ.